ಕಸ ಹೊಡೆಯುವಂಥ ಸತ್ಯಕ್ಕ ಬಗಲಾಗ ಹಿಂಗ ಕಸಬರಿಗೆ ಹಿಡ್ಕೊಂಡು ಹಿಂಗೆ ಹಿಡ್ಕೊಂಡು ಹಿಂಗೆ ಹೊರಟಿದ್ದು, ಹಿಂಗೆ ಹೊರಟಿದ್ದು. ಕೇಳಿದ್ರು ಸತ್ಯಕ್ಕನನ್ನ, ಎಲ್ಲಿ ಹೊಂಟಿಯವ, ಎಷ್ಟು ಅವಸರದಿಂದ ಹೊಂಟಿಯಲ್ಲ ಅಂದ್ರು. ಏ ಇಲ್ರಿ, ನಾನು ಅನುಭವ ಮಂಟಪಕ್ಕೆ ಹೊರಟಿದ್ದೀನಿ, ಅದು ಬಸವ ತಂದೆಯ ಕಲ್ಯಾಣ. ಸ್ವಲ್ಪ ಈ ಕಡೆ ಒಂದೆರಡು ಮಾತು ನೆನ್ಪಿಟ್ಕೊಡ್ರಿ. ಬಸವ ತಂದೆ ಹುಟ್ಟಿದ ಊರು ಯಾವೂರ್ಯವ? ಯಾವೂರು? ಬಸವನ ಬಾಗೇವಾಡಿ. ಬಸವಣ್ಣನವರು ಅನುಭವ ಮಂಟಪ ಕಟ್ಟಿದ್ದು ಧರ್ಮಕ್ಷೇತ್ರ ಯಾವುದು? ಯಾವುದ್ರಿ? ಬಸವ ಕಲ್ಯಾಣ. ಐಕ್ಯ ಕ್ಷೇತ್ರ ಕೂಡಲ ಸಂಗಮ. ಇಷ್ಟ ತಿಳ್ಕೋರಿ. ಬಾಗಿ ಬಂದವರಿಗೆ ಬಾಗೇವಾಡಿ, ಬಾಗಿ ಬಂದವರಿಗೆ ಕಲ್ಯಾಣ. ಯಾವುದ್ರಿ? ಇಲ್ಲಿ ಹುಟ್ಟಿದ್ದು ಬಾಗೇವಾಡಿ, ಧರ್ಮಕ್ಷೇತ್ರ ಕಲ್ಯಾಣ. ಬಾಗಿ ಬಂದವರಿಗೆ ಕಲ್ಯಾಣ, ನಾವು ನೀವು ಒಂದು ಅಂತ ಕೂಡುವುದೇ ಅದೇ ಕೂಡಲ ಸಂಗಮ, ಅದೇ ಕೂಡಲ ಸಂಗಮ. ಸತ್ಯಕ್ಕ ಬಗಲಾ ಕಸವರಿಗೆ ಹಿಡ್ಕೊಂಡು ಹೊರಟಾಳ. ಎಲ್ಲಿಗೆ ಹೊಂಟಿಯವ ಅಂದ್ರು. ನಾನು ಹೊರಟೇನ್ರಿ ಅಂದ. ಎಲ್ಲಿಗೆ ಹೊಂಟಿ? ಕಲ್ಯಾಣದ ಪುಣ್ಯ ಭೂಮಿಯೊಳಗ ಸ್ವಸ್ತಿ ಸಮಸ್ತಿ ಪ್ರಶಸ್ತಿ ಕಲ್ಯಾಣದ ಪುರ ಮಹಾತ್ಮೆಯಂತೆಂದಡೆ ವಿಸ್ತರಿಸಿ ಹೇಳುವೆನಾ ಎಲ್ಲ ಶಿವ ಶರಣರು ಕೇಳಿರಯ್ಯ. ಮರ್ತ್ಯ ಲೋಕ ಹಾಳಾಗಬಾರದೆಂದು ಕರ್ತನೊಬ್ಬ ನಟ್ಟಿದ ನಯ್ಯ ದ್ವಿತೀಯ ಶಂಭುವಾಗಿರುವಂಥ ಬಸವಣ್ಣನನ್ನ. ಅಂತ ಬಸವ ತಂದೆಯ ದರ್ಶನ, ವ್ಯೋಮ ಕಾಯದ ಗುರು ಗುಹೇಶ್ವರ ಅಲ್ಲಮನ ಒಂದು ವಿಚಾರಗಳನ್ನು ಕೇಳಬೇಕು ಅಂತ ಹೊರಟಿದ್ದೀನಿ. ನಾನು ಕಲ್ಯಾಣದೊಳಗ ಒಂದು ವಚನ ಹೇಳಬೇಕಂತ ಮಾಡೀನಿ ಅಂದ್ಲು. ಯವ್ವ, ಎಲ್ಲದ ನಿನ್ನ ವಚನವ? ಕಾಗದ ತೋರಿಸು, ತಾಡೋಲಿ ತೋರಿಸು ಅಂದ್ರು. ಸತ್ಯಕ್ಕಂತಳ, ನನ್ನ ವಚನ ಕಾಗದದಲ್ಲಿ ಇಲ್ಲ, ತಾಡೋಲಿ ಇಲ್ಲಿಲ್ಲ, ನನ್ನ ವಚನ ಎಲ್ಲದವ್ರಿ? ತಲೆಯಾಗದವ್ ನನ್ನ ವಚನ. ಕೈಯಾಗ ಕಾಯಕ, ಹೃದಯದಲ್ಲಿ ಪರಮ ಪ್ರೇಮ ಏನ್ರಿ? ಹಸಿದು ಬಂದವರಿಗೆ ಒಂದು ತುತ್ತು ಅನ್ನವನ್ನು ಕೊಟ್ಟು ಬಿಟ್ಟರೆ ಅದೇ ಕೈಲಾಸ, ಅದೇ ಕಲ್ಯಾಣ. ಸತ್ಯಕ್ಕಂತಾಳೆ ನನ್ನ ವಚನ ತಲೆಯಾಗದ. ಏನಂತಾಳ? ಅರ್ಚನೆ ಪೂಜೆ ನೇಮವಲ್ಲ, ಮಂತ್ರ ತಂತ್ರ ಧೂಪ ದೀಪಾರತಿಗಳೂ ನೇಮವಲ್ಲ. ಏನಂತಡ್ರಿ ಸತ್ಯಕ್ಕ ತಾಯಿ, 900 ವರ್ಷಗಳಿಂದ ನೀವೇನು ಮಾಡ್ತೀವಲ್ಲ ನಾವೆಲ್ಲ ಪೂಜೆ, ಅವ್ಯಾವ ಪೂಜೆ ಎಲ್ಲ. ನೀವು ಬೆಳಗ್ಗೆದ್ದು ಯವ್ವ ಪೂಜೆ ಮಾಡ್ಬೇಕಂತ ತಿಳ್ಕೊಂಡು ಬಂದು ಕ್ಯಾರಿ ಬ್ಯಾಗ್ ಹಿಡ್ಕೊಂಡು ಏನ್ರಿ ಕಂಪೌಂಡ್ ಕಂಪೌಂಡು ಮಠ ಮಠ ಎದಕ್ಕೆ ಹೋಗೋದೇವ? ಹಾಂ, ಹೂವು, ಹಾಂ ಹೂವು ಹರ್ಕೊಂಬರ್ಕ, ಹೂವು ಹರಿದ ಹರಿದ್ರಿ. ನೀರು ಹಾಕಾರ ಒಬ್ರು, ಯಾರಿಗೆ ಹೋಗ್ಬೇಕು? ನೀರು ಹಾಕ್ದವ್ರಿಗೆ ಹೋಗ್ಬೇಕು ಕ್ರೆಡಿಟು, ಏನು ಗಿಡ ಹಚ್ಚಿದವ್ರಿಗೆ ಹೋಗ್ಬೇಕು, ಏನು ಹರ್ಕೊಂಡು ಹೋಗಿ ಏರಿಸಿದವ್ರಿಗೆ ಹೋಗ್ಬೇಕ್ರಿ ಅದು. ಯಾರಿಗೆ ಯಾಕೆ ಹೋಲ್ ಬಿಡಪ್ಪ ಅಂದ್ರೆ ಹೂವು ತಾಯಿ ನೆನಪಿಟ್ಟುಕೊಳ್ಳಿ. ಪೂಜೆ ಮಾಡಬೇಕಾದ್ರೆ ಮುಖ್ಯವಾಗಿ ಬೇಕಾಗಿರೋದು ಮನಸ್ಸು ಬಾಡಿತ್ತು, ಹೂವು ಅರಳಿತ್ತಂದ್ರೂ ದೇವರು ಒಲಿಯೋದಿಲ್ಲ. ಹೂವು ಬಾಡಿರುವುದಕ್ಕ ಮನಸ್ಸು ಅರಳಿತ್ತು ಅಂದ್ರೆ ದೇವರು ಒಲಿತಾನೆ ಅಂತ. ಮುಖ್ಯವಾಗಿ ಪೂಜೆ ಮಾಡಲಿಕ್ಕೆ, ದೇವರ ಪೂಜೆ ಆಗಲಿ ಇಷ್ಟಲಿಂಗ ಪೂಜೆ ಮಾಡಲಿಕ್ಕಾಗಲಿ ಮುಖ್ಯವಾಗಿ ಬೇಕಾಗಿರೋದೇನು? ಏನು ಬೇಕ್ರಿ? ಮೊಬೈಲ, ಮನಸ್ಸು, ಹೌದ್ರಿ? ಧೂಪ ಬೇಡ, ದೀಪ ಬೇಡ, ಎಣ್ಣೆ ಬೇಡ, ಕರ್ಪೂರ ಬೇಡ, ನೀರು ಬೇಕು ಬೇಡ. ಮತ್ತು ನೀರು ತೊಳೆಯಕ್ಕೆ ಏನು ಬೇಕ್ಯವ? ಧೂಪಿಲ್ಲಂದು ನಡೀತದ, ದೀಪ ಇಲ್ಲಂದು ನಡೀತದ, ಗಂಧ ಇಲ್ಲಂದು ನಡೀತದ, ಕುಂಕುಮ ಇಲ್ಲಂದು ನಡೀತದ, ಹೂವಿಲ್ಲಂದು ನಡೀತದ. ಏನಿರ್ಬೇಕ್ಯವ? ಏನಿರ್ಬೇಕ್ರಿ? ಏನಿರ್ಬೇಕ್ರಿ? ನೀರು. ಏನಿರ್ಬೇಕ್ರಿ? ಜಲ. ಜಲ. ಕನ್ನಡದ ಪದಗಳು ಎಷ್ಟು ಶೃಂಗಾರ. ಏನಿರ್ಬೇಕ್ರಿ? ನೀರು. ಏನಿರಬೇಕು ಪೂಜೆ ಮಾಡಬೇಕಾದ್ರೆ? ನೀರು, ನೀರು, ನೀರು ಅಂತ. ನೀನು ಹಿಂಗೆ ಲಿಂಗ ಹಿಡ್ಕೊಂಡು ತಂಗಿ ಚಾ ಇಟ್ಟಿದ್ದೆವ್ವ, ಹಾಲು ಬಂದ ನೋಡ್ ತಂಗಿ, ಪೇಪರ್ ನೀವು ಬಂದ ನೋಡ್ ತಂಗಿ, ಸ್ಕೂಲಿಗೆ ಕಳಿಸ್ಬೇಕು ಹುಡುಗರು ಆಟೋ ಬಂತ ನೋಡ್ ತಂಗಿ ಅಂದ್ರೆ ಮುಗಿದು ಹೋತಾವ, ಲಿಂಗ ಅಲ್ಲೇ ಹರಿಬಿಟ್ಟಿರ್ತಾನೆ ಕಡೆ. ಇದು ಪೂಜೆನೇವ? ಇಲ್ಲ. ಅರ್ಚನೆ ಪೂಜೆ ನೇಮವಲ್ಲ. ಮಂತ್ರ ತಂತ್ರ ಧೂಪ ದೀಪಾರತಿಗಳೂ ನೇಮವಲ್ಲ. ಕೊನೆಗೆ ಒಂದು ಮೂರು ಮಾತು ಹೇಳ್ತಾಳೆ, ಅವನು ಭಾಳ ಚಲೋ ಗಂಟಿಟ್ಕೋಬೇಕಂತ ಹೇಳ್ತಾಳೆ. ಯಾವುದು ನೇಮ? ಪರಸ್ತ್ರೀ ಪರಧನ ಪರದೈವಂಗೆರಗದಿಪ್ಪುದೆ ನೇಮ ನೋಡ ನಮ್ಮ ಶಂಭುಜಕ್ಕೆ ಈಶ್ವರನಲ್ಲಿ. ಏನು ಮೂರು ಮಾತ್ರಿ?
ನಮ್ಮ ಭಾರತೀಯ ಸಂಸ್ಕೃತಿ ಏನು ಹೇಳ್ತದೆ ಅಂದರೆ, ಮಾಡಿಕೊಂಡ ಒಬ್ಬ ಹೆಂಡತಿಯನ್ನ ಬಿಟ್ಟು ಉಳಿದ ಹೆಣ್ಣು ಮಕ್ಕಳನ್ನೆಲ್ಲ ತಾಯಿ ಸ್ವರೂಪ ಕಂಡಿ ಅಂದ್ರೆ ನೀನು ಯಾವ ದೇವರಿಗೆ ಹೋಗಿ ಅಡ್ಡ ಬೀಳೋದು ಅವಶ್ಯಕತೆ ಇಲ್ಲ, ಉದ್ದು ಬೀಳೋದು ಅವಶ್ಯಕತೆ ಇಲ್ಲ ಅಂತ. ಪರಸ್ತ್ರೀ ಪರಸ್ತ್ರೀ ಚಲ್ಲಬೇಕು ಶರಣಂಗೆ ಪರಧನವನೊಲ್ಲೆನೆಂಬ, ಚಲ್ಲಬೇಕು ಶರಣಂಗೆ ಪರದೈವನೊಲ್ಲೆನೆಂಬ, ಚಲ್ಲಬೇಕು ಶರಣಂಗೆ ಪರಸ್ತ್ರೀಯ ನೊಲ್ಲೆನೆಂಬ. ಏನ್ರಿ ಎಷ್ಟು ಚಲೋ ಶರಣರ ವಚನಗಳು. ಪರಸ್ತ್ರೀ ಪರದೈವ, ನಮ್ಮ ದೇವರ ಬಿಟ್ಟು ಇನ್ನೊಂದು ಮತ್ತೆ ನಾನು ಆ ದೇವರು ಈ ದೇವ್ರ ಮತ್ತೆ ಜಗಳಕ್ಕೆ ಹಚ್ಚಂಗಿಲ್ಲ ನಾನು ಮಾತ್ರ. ಆ ದೇವರಾಗಲಿ ಮಹಾತ್ಮರಾಗಲಿ ಇರುವಾಗ ಒಂದು ಜಾತಿಗೆ ಬಡದಾಡ್ಲಿಲ್ಲ ಅವರು. ಗುರುಗಳಾಯ್ತು ಮಹಾತ್ಮರು ಒಂದು ಜಾತಿಗೆ ಬಡದಾಡಲಿಲ್ಲ. ಅವರು ಸರಿ ಹೋದ ಮೇಲೆ, ಅವರು ಲಿಂಗೈಕರಾದ ಮೇಲೆ ನಾವು ಮಾತ್ರ ಒಂದು ಜಾತಿಗೆ ಸೇರಿಸಿ ಒಂದು ಗುಡಿ ಕಟ್ಟಿಬಿಟ್ಟು ಹೆಣೆ ಬರಕ. ಏನ್ರಿ ಪರದೈವಂಗ ಕೆರಗದಿಪ್ಪುದೇ. ಮತ್ತು ಒಂದು ಪರಸ್ತ್ರೀ ಪರದೈವ, ಮೂರನೇದು ಯಾವ್ದ್ರಿ? ಇನ್ನೊಬ್ಬರ ಗಂಟು ರೀ. ನಮ್ಮದು ಇರಲ್ರಿ, ಮಂದಿದು ಕರಗಲ್ರಿ. ಹಿಂಗಂದ್ರ ಅಕ್ಕತೇನು ಇಲ್ಲ. ಭಾವ ಚಂದ ಇದ್ದು ಇರಬೇಕು ಮನುಷ್ಯನಿಗೆ. ಅದಕ್ಕೆ ಸತ್ಯಕ್ಕೆ ಹೇಳುವ ಮಾತಿನ ಮತಿತಾರ್ಥ ಏನು? ಮಾತಿನ ಮತಿತಾರ್ಥ ಏನು? ಜೀವನದೊಳಗ ನಾವೆಲ್ಲ ಮಾತುಗಳನ್ನು ಬದುಕಿನೊಳಗೆ ಚೆನ್ನಾಗಿ ಅರ್ಥೈಸ್ಕೊಳ್ಬೇಕು ಅನ್ನೋದಕ್ಕೆ 900 ವರ್ಷಗಳಿಂದ ಈ ಮಾತುಗಳನ್ನು ನಮಗೆಲ್ಲ ಹೇಳಿದರು. ನಾವೆಲ್ಲ ಕೈ ಬಿಟ್ಬಿಟ್ಟು ಆ ಮಾತುಗಳನ್ನು. ಅಂತ ಮಾತು ಹಿತವಾಗಿರಬೇಕು, ಮಿತವಾಗಿರಬೇಕು, ಪ್ರೀತಿಯಿಂದಿರಬೇಕು, ಎಲ್ಲಿ ಮಾತನಾಡಬೇಕು ಅನ್ನೋ ಒಂದು ಕ್ಷಣ ಜ್ಞಾನ ಸಹಿತ ಚಂದಿರಬೇಕು ಅಷ್ಟೆ, ಚಂದಿರಬೇಕು. ಮನ್ಯಾಗ ಕುಂತ ಹುಡುಗ ಅಂದಂತವ್ರವ್ವ, ಏ ತಮ್ಮ, ನಿಮ್ಮ ಕಾಕ ನೀವು ಕೂಡಿಕೊಂಡು ಕನ್ಯೆ ನೋಡ್ಕೊಂಡು ಬರ್ರಿಪ್ಪ, ಮದುವೆ ಮಾಡೋಣ ಅಂದಂತ. ಹ್ಞೂ ಯವ್ವ ಅಂದ ಹುಡುಗ ಕನ್ಯೆ ನೋಡಾಕಂತ ಹೋದ್ರು. ಹುಡುಗಿ ತಂದು ಕುಂದರ್ಸಿದ್ರು. ಕಾಕ ಹಿಂಗೆ ಕುಂತಾಗ ಕೇಳಿದ, ಕಾಕ ಅಂದ, ಏನು? ಮತ್ತು ಹುಡುಗಿ ಬಂದು ಕುಂತಾಳ, ಏನು ಮಾತಾಡಬೇಕು ಅಂದವ. ಏನಾರ ಒಂದು ಮೂರು ಮಾತಾಡಪ್ಪ. ಏನು ಮೂರು ಮಾತಾಡ್ಲಿ? ಹೆಸರು ಕೇಳು, ಏನು ಶಾಲಿ ಓದ್ಯಾಳ, ಎಷ್ಟು ಮಂದಿ ಅಣ್ಣ ತಮ್ಮಂದಿರು ಕೇಳು, ಮುಂದಿನ ನೋಡೋಣ ಅಂದ. ಎದಕ್ಕೆ ಹೋಗ್ಯಾನೇವ? ಎದಕ್ಕೆ ಹೋಗ್ಯಾನ್ರಿ? ಕನ್ಯೆ ನೋಡಕ್ಕೆ. ಕಾಕ ಹೇಳಿದ. ಇವ ಹುಡುಗಿ ಬಂದು ಕುಂತ್ಲು. ಏನು ತಂದು ಕೊಟ್ಲೇವ? ಚಾ.
ಹಿಂದೆ ಭಾಳ ಚಂದ ಇತ್ತು ರೀ ಅವು ಕನ್ಯೆ ನೋಡೋಕೆ ಹೋದವ್ರು ಗೌರವ. ಈಗ ದಿನಕ್ಕೆ 4 ಮಂದಿ ಬರೋದಕ್ಕೆ ಚಾ ಕಾಯಂ ಇಟ್ಟಿರ್ತದೆ ಸಿಲಿಂಡರ್ ಗ್ಯಾಸಿನ ಮೇಲೆ. ಅವು ಒಂದು ಕಪ್ ಚಾ, ಒಂದು 4 ಬಿಸ್ಕೆಟ್ ಚಾ ಕೊಡೋದೈತಿ, ಹಚ ಅನ್ನೋದೈತಿ ಆ ಕಡೆ. ಹಿಂಗೆ ತಂದು ಚಾ ಕೊಟ್ಲೋರ್ ಕಾಕ ಸೊನ್ನಿ ಮಾಡಿದ. ಹ್ಮ್ ಹ್ಮ್ ಅಂದ. ಹೆಸರು ಕೇಳು ಅಂದ. ತಂಗಿ ತಂಗಿ ನಿನ್ನ ಹೆಸರು ಏನೇ ಅವ್ವ ಅಂದ. ಹುಡುಗಿ ದಿಗಲ ಬಡಿತ್ರಿ, ನೋಡಾಕ್ ಬಂದಾನ ಮಗ, ತಂಗಿ ಅಂದ. ಚಾ ಕೊಟ್ಟು ಗಪ್ಪನ ಕುಂತ್ಲೇವ. ತಂಗಿ ತನ್ನ ಹೆಸರು ಹೇಳಿಲ್ಲವ್ವ. ಅವ್ರ ಕಾಕ ಸೊನ್ನೆ ಮಾಡಿದ. ಇನ್ನೊಂದು ಕೇಳು ಅಂದ. ತಂಗಿ ಶಾಲಿ ಎಟ್ಟು ಕಲ್ತೀಯವ್ವ ಅಂದ. ಆಕೆ ಶಾಲಿಲಿ ಹೇಳಿಲ್ಲವ. ಕೊನೆಗಂತನ ಕಾಕ, ತಮ್ಮ ಎರಡು ಕೇಳಿಯಪ್ಪ, ಮೂರನೇದೊಂದು ಕೇಳು, ಮೂರು ದಾರಿ ಎಲ್ಲಿ ಸಿಗ್ತಾವ ಅಲ್ಲಿ ನಿಂತು ಹೊಯ್ಕೊಂಡು ಮನೆಗೆ ಹೋಗೋಣ ಆ ಕಡೆ ಅಂದವ. ಕೊನೀದು ಕೇಳಿದ, ತಂಗಿ ನೀವು ಎಷ್ಟು ಮಂದಿ ಅಣ್ಣ ತಮ್ಮಂದಿರು? ಅವಾಗಕ್ಕೆ ಭಾಳ ಚಲೋ ಕಿಮ್ಮತ್ತಿನ ಮಾತು ಹೇಳಿದ್ಲು. ಏನಂತ? ಎಣ್ಣ ಎಣ್ಣ ಇಟ್ಟು ದಿವಸ ಇಬ್ಬರ ಇದ್ರು, ನಿನ್ನೊಬ್ಬನು ಸೇರಿಸಿ ಮೂರು ಮಂದಿ ಅದು ಬಾ ಅಂದಕ್ಕೆ. ಮಾತು ಚಲೋ ಆಡ್ಯಾನ್ರಿ. ತಂಗಿ ಅಂದಾನ, ಅವು ಅಂದಾನ, ಎಲ್ಲ ಅಂದಾನ. ಎಲ್ಲಿ ಮಾತಾಡ್ಬೇಕು ಅನ್ನೋ ಜ್ಞಾನ ಇರ್ಬೇಕಟ. ಕಂಡು ಕಂಡಲ್ಲಿ ಮಾತಾಡಕ್ ಬರ್ತದೇನೆ ಎಲ್ಲರ? ಇಲ್ಲ. ಅದಕ್ಕೆ ಮಾತು ಯಾವಾಗಲೂ ಸಹಿತ ಭಾಳ ಭಾಳ ಚಲೋ ಅರ್ಥ ಮಾತಾಡ್ಬೇಕ್ರಿ. ಮಾತಿನೊಳಗ ನಮ್ಮ ಶರಣರು ಆಡಿದ ಮಾತುಗಳು ಎಷ್ಟು ಅದ್ಭುತ ಇದ್ದು. ಏನು ಆ ಮಾತುಗಳು? ವಚನಗಳು ನಮ್ಮೆಲ್ಲ ಬದುಕಿನೊಳಗ ಪಚನವಾದಾಗ ಮಾತಿನ ಮತಿತಾರ್ಥ ನಮಗೆ ಗೊತ್ತಾಗ್ತದೆ, ಗೂಢಾರ್ಥ ಗೊತ್ತಾಗ್ತದೆ. ಅಂತ ಒಂದು ಮಾತು ಮುತ್ತಾದರೆ ಕಲಹ ಎಲ್ಲಿಂದ ಬರ್ತದೆ ಹೇಳಿ ನೋಡೋಣ. ನಾನು ನಿಮಗೊಂದು ಪ್ರಶ್ನೆ ಮಾಡ್ತೀನಿ. ಈ ಜಗತ್ತಿನೊಳಗ ಮೂಕ ಜಗಳ ತೆಗೆದನೋ ಏನು ಬಾಯಿ ಇದ್ದವ್ರು ಜಗಳ ತೆಗೆದಾರ? ಬಾಯಿ ಇದ್ದವ್ರು. ಇದು ಬಾಯಿ ಸುಮ್ಮನೆ ಕುಂದ್ರೋದಿಲ್ರಿ ಇದು. ಅಯ್ಯಯ್ಯ, ಅದೇ ಆಟ ವಾಟ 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 ಸುರುವ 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 ಸುರುವ. ಹೀಗಾಗಿ ನಮ್ಮ ಶರಣರು ಏನಂದ್ರು ಈ ಮಾತಿಗೆ ಅಂದರೆ, ಈ ಮಾತು ಮುತ್ತಾಗ್ಬೇಕಪ್ಪ ಲಿಂಗ, ನೀನಾಡಿದ ಮಾತುಗಳನ್ನು ನೋಡಿ ಹೌದು ಹೌದು ಹೌದು, ಏನು ಸತ್ಯ ಮಾತನಾಡ್ತಾನಪ್ಪ, ಈತನ ಮಾತಿನೊಳಗ ಒಂದು ಸತ್ಯ ಅದೇ, ಈತನ ಸಂಘವನ್ನು ಮಾಡಿದರೆ ನಾವು ಸಹಿತ ಆ ಮಾತುಗಳನ್ನು ಚೆನ್ನಾಗಿ ತಿಳ್ಕೊಳ್ಳಬಹುದಲ್ಲ ಅಂತ ತಿಳ್ಕೊಂಡು ನಿಮ್ಮ ಮಾತಿನಿಂದ ಪ್ರೇಮ ಜಾಸ್ತಿ ಆಗ್ತದ ನೀವು ನೆನಪಿಟ್ಟುಕೊಳ್ರಿ. ನೀವು ಯಾವ ಮನೆಯೊಳಗೆವ ಏನ ಬಾಯಿ ಹಿಂಗೆ ತೆಗೆದು ಮಾತಾಡಿಬಿಟ್ರೆ ಅನಾಹುತನೇ ಜಾಸ್ತಿ ಆಗ್ತದೆ, ಅನಾಹುತ. ಅದ್ರಾಗಿ ಈಗ ಯವ್ವ ಬಸ್ನ್ಯಾಗ ಅಂಕರ ಆಧಾರ್ ಕಾರ್ಡ್ ಬಂದ ಮೇಲೆ ಒಂದೊಂದು ಬಸ್ನಾಗ ಇರಾನ್ ಇರಾಕ್ ಯುದ್ಧದಂಗಾಗಿ ಕರ್ತೈತಿ ಹೆಣ್ಮಕ್ಳಿಗೆ. ಅವ್ರ ಜಡಿ ಇವ್ರ ಕೈಯಾಗ, ಇವ್ರ ಜಡಿ ಅವ್ರ ಕೈಯಾಗ. ಕಂಡಕ್ಟರ್ ಸೀಟಿ ಹೊಡಿ ಅಂದ್ರೆ ಜಡಿ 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 ನಡಿ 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 ಮನೆ ನಡಿ ಹಡಿ. ಎಲ್ಲಿ ಜಗಳ ಏನ್ತಾನೆ? ಹತ್ತೋದೇ ಮಾತಿನಿಂದ ಜಗಳ ಅಂದ ಮೇಲೆ ಆ ಮಾತು ಒಂದು ಕ್ಷಣ ಮೌನವಾಗಿರೋದು ಕಲ್ಕೊಳ್ಬೇಕು ಮನುಷ್ಯ. ಮೌನವಾಗಿ ಹೆಂಗೆ ಮೌನ ಆಗಿರಬೇಕು? ಒಂದು ಕೊನೆ ಮಾತು ಹೇಳ್ತೀನಿ ಕೇಳ್ರಿ. ಮಾತಿಗೆ ಎದುರು ಹೋಗಿಬಿಟ್ರೆ ಹೆಂಗಾಕತಿ ಅಂದ್ರೆ, ಎದುರು ಹೆಂಡತಿದ್ಲಂತ ಒಬ್ಬಾಕಿ. ಯಾ ಹೆಂಡ್ತೀರಿ ಬಸವರಾಜ್? ನಾ ಇನ್ನೂ ನೋಡೇ ಇಲ್ರಿ, ನಾ ಎಲ್ಲಿ ನೋಡ್ರಿ ಅಂತಾರೆ ಪಾಪ. ಎದುರು ಹೆಂಡ್ತಿದ್ಲಂತೆ. ಊಟ ಮಾಡಂದ್ರೆ ನಿದ್ದೆ ಮಾಡ್ತೀನಿ ಅಂತಂದ, ನಿದ್ದೆ ಮಾಡಂದ್ರೆ ಊಟ. ಮಠಕ್ಕೆ ಹೋಗಂದ್ರೆ ನಾ ಹೋಗಲ್ಲ ಅಂತಿದ್ದಂತ. ರೊಟ್ಟಿ ತೊಗೊಂಡು ಹೋಗಂದ್ರೆ ನಾ ರೊಟ್ಟಿ ತೊಗೊಂಡು ಹೋಗಲ್ಲ ಅಂತಿದ್ಲಂತ. ಹಂಗ ಪ್ರವಚನಕ್ಕೂ ಹಂಗನೂ ಹೋಗಲ್ಲ ಅಂತಿದ್ಲಂತ. ಇವತ್ತು ಸಂಜೆ ಮುಂದೆ ಪ್ರವಚನಕ್ಕೆ ಹೋಗಬೇಡ, ಯಾಕ ನಾ ಪ್ರವಚನಕ್ಕೆ ಹೋಗಲ್ಲ. ಹೋಗೋದು ಹೊಕ್ಕಿದಿ ಹಂಗ ಹೋಗ, ಯಾಕ ನಾ ಒಂದು 50 ರೊಟ್ಟಿ ತೊಗೊಂಡು ಹೋಗಕ್ಕೆ ಅನ್ನಂತ್ರಿ. ಎದುರು ಹೆಣ್ಮಗಳು ಹೆಂಗಾರ ಮಟ್ಟಕ್ಕೆ ರೊಟ್ಟಿ ತರ್ಬೇಕಲ್ಲ, ಅವನು ಹುಷಾರಿದ್ದ, ಅಪ್ಪರ ಶಿಷ್ಯ ಇದ್ದವ. ರೊಟ್ಟಿ ತೊಗೊಂಡು ಹೋಗ್ತಿದಿ, ಒಂದು 20 ತೊಗೊಂಡು, ಯಾಕ ನಾ 70 ತೊಗೊಂಡು ಹೋಗ್ತೀನಿ ಅಂದ. ಬಡಿಯಕ್ಕೆ ನೀನ ಅಂದ. ಅದಕ್ಕೆ ನಮ್ಮವ್ರ ಹಿಂದೆ ರೊಟ್ಟಿ ಮಾಡಬೇಕಾದ್ರೆ ಎಣಿಸಿ ರೊಟ್ಟಿ ಮಾಡ್ತಿದ್ದಿಲ್ಲಂತ, ಎಣಿಸಿ ಮಕ್ಕಳು ಹಿಡಿತಿದ್ದಿಲ್ಲಂತ. ಏನ್ರಿ ಹಂಗ ಉಣ್ಣೋರು ಉಣ್ತಿದ್ರಂತ, ಬಡಿಯರು ಬಡಿತಿದ್ರು. ಈಗ ಎಲ್ಲೈತಿರ ರೊಟ್ಟಿ? ಕೇಳ್ತಾರ, ನೀವು ಒಂದು ತಿಂತೀಯೋ ಎರಡು ತಿಂತೀಯೋ? ಅವ ಏನಾದ್ರು ಮದುವೆಕ್ಕಿಂತ ಮೊದಲು 10 ರೊಟ್ಟಿ ತಿಂತಿದ್ದಂದ್ರೆ ಆ ಮಗ್ ಯಾರು ಕನ್ಯೆ ಕೊಡಲ್ಲವ. ಏ ಯವ್ವ, ನನ್ನ ಮಗಳು ಹೋಗಿ ಆತಗೆ ರೊಟ್ಟಿ ಬಡ್ದು ಬಡ್ದು ಸಾಕಾಗತ್ತವ ಯವ್ವ ಅಂದ. ಇದು ರೊಟ್ಟಿನೂ ಭಾಳ ಫಜೀತಿರಿ ಅವ. ನಿಮಗೊಂದು ಘಟನೆ ಇದನ್ನ ಮುಂದೆ ಸ್ವಲ್ಪ ಇದನ್ನು ಮುಗಿಲಿ ನೆನ್ಪಿಟ್ಟು, ಎದುರು ಹೆಂಡ್ತಿದ್ದು ಸ್ವಲ್ಪ ನೆನ್ಪಿಟ್ಕೊಡ್ರಿ. ನಾನೊಂದು ಕನ್ಯೆ ನಮ್ಮ ಶಿಶು ಮಕ್ಳಿಗೆ ಕೊಡ್ಸಿದ್ದೀನಿ ಅಪ್ಪ. ಏನು ಅನಾಹುತ ರೀ, ಆ ಹುಡುಗಿ ನೋಡಾಕ ಕಣ್ಣು ಮುಗಿನಿಂದ ಭಾಳ ಚಲೋ ಇತ್ತು ರೀ. ನಾನು ಹುಡುಗನು ಭಾಳ ಚಲೋ ಅದನ, ನೌಕರಿ ಮಾಡ್ತಾನೆ, ಕೊಡಿಸಿದ್ರೆ ಆತು ಬಿಡು ಅಂತ ತಿಳ್ಕೊಂಡು ಆ ಮನೆಗೆ ಹೋಗಿ, ಏ ಹುಡುಗಿ ಭಾಳ ಚಲೋ ಅದಲ್ಲಪ್ಪ, ಒಳ್ಳೆ ಸಭ್ಯತೆ, ನೌಕರಿ ಹಿಂಗೆಲ್ಲ ಚೆನ್ನಾಗಿದೆ, ಸಂಸ್ಕೃತಿ ಮನೆತನದೆ, ಮಾಡ್ಕೊಂಡ್ಬಿಡು. ಅಲ್ರಿ ಅಪ್ಪ ಮಾಡ್ಕೊಂತೀನಿ, ಅಡುಗೆ ಮಾಡಕ್ಕೆ ಬರ್ತಾನೆ. ಏನವ್ವ ಅಡುಗೆ ಮಾಡಿ A to Z ಬರ್ತೈತೆ ನೋಡ್ರಿ ಅಪ್ಪಾರ ಅಂದ್ಲೇವ. ಮತ್ತು ನಾನು A to Z ಮಾಡ್ಬೋದು ಬಿಡು ಅಂತ ತಿಳ್ಕೊಂಡು ಮದುವೆ ಮಾಡಿ, ನಮ್ಮ ಹಂಗ ನೋಡ್ರಿ ಸಂಚಾರಿ ಇರವ ಪ್ರವಚನ ಮುಗಿಯತ್ಲೆ ಅದು ಹಿಂಗೆ ಪ್ರವಚನ ಏನ್ರಿ ಹಿಂಗೆ ಪ್ರವಚನ ಮಾಡೋದು. ನಾನು ಪ್ರವಚನ ಅವಾಗಿಲ್ಲಿದ್ದೆ, ಬೆಳಗಾವಿ ಜಿಲ್ಲಾದಾಗ ಇದ್ದೆ ನಾನು ಪ್ರವಚನ. ಒಂದು ತಿಂಗಳಾಗಿತ್ತು ರೀ, ಫೋನ್ ಬಂತು ನನಗೆ, ಎಲ್ಲಿದ್ದೀರಿ ಅಪ್ಪೋರೇ ಅಂದ. ಯಾಕೋ ಎಂಥ ದೆವ್ವನ್ ಕಟ್ಟಿರಿ ನನಗೆ ಅಂದವ. ಯಾಕೋ A to Z ಅಂತೈತ್ರಿ, ಇದಕ್ಕೆ ಏನು ಮಾಡಕ್ಕೆ ಬರಲ್ಲ ಅಂದವ. ಮತ್ತು ಮಾಡಿದ್ದಾರೆ ಏನು ಮಾಡ್ಯಾಳ ಅಂದೆ. ಏನಿಲ್ರಿ, ಬೆಳಗ್ಗೆ ಅನ್ನ ಮಾಡ್ತಾಳ್ರೆ ಜುಣ್ಕ ಮಾಡ್ತಾಳೆ, ಸಂಜೆ ಮುಂದೆ ಜುಣ್ಕ ಮಾಡ್ತಾಳ್ರೆ ಅನ್ನ ಮಾಡ್ತಾಳೆ, ಅನ್ನ ಜುಣುಕ ಅನ್ನ ಜುಣುಕ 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 ಜಳಕ ಮಾಡ್ತಾಳೆ, ಜುಣುಕ ಮಾಡ್ತಾಳೆ, ಜಳಕ ಮಾಡ್ತಾಳೆ, ಜುಣುಕ ಮಾಡ್ತಾಳೆ. ಒಂದು ತಿಂಗಳಾದ್ಮೇಲೆ ನರಪೇತ ನಾರಾಯಣದಂಗ ಇದ್ದವ. ನಾನು ಅಲ್ಲಿಂದ ಕಾರ್ ಬಾಡಿಗೆ ಮಾಡಿಕೆ ಬಂದೆವ.
ಯಾಕೋ ಏನಾಗೈತ್ರಿ ಅಪ್ಪ, ಅನ್ನ ಜುಣಕ ಬಿಟ್ರೆ ಏನು ಮಾಡುವಲ್ದು? ನಾ ಹೆಣ್ಮಗಳು ಕೇಳಿದೆ, ಏನವ A to Z ಮಾಡ್ತೀನಿ ಅಡುಗೆನಂತ ಹೇಳಿ ಮದುವೆ ಮಾಡಿಕೊಂಡು ಈಗ ಅನ್ನ ಜುಣಕ ಮಾಡಕತ್ತಿಯಲ್ಲ, ನೀವು ತಪ್ಪು ತಿಳ್ಕೊಂಡ್ರಿ ಅಪ್ಪೋರ ಅಂದ ನನಗೆ. ಯಾಕ್ರಿ ಅಂದೆ. ಯಾಕವ ಅಂದೆ. ಅಪ್ಪೋರೇ, A to Z ಅಂದ್ರ ಎ ಅಂದ್ರ ಅನ್ನ, ಜಡ್ ಅಂದ್ರ ಜುಣಕ ಅಂದ್ಲಕಿ. ಮುಗ್ದ ಹೋತು ಕತಿ ಆ ಕಡೆ. ಇಂಥ ಎದುರು ಹೆಂಡತಿ ಅವ್ವ, ರೊಟ್ಟಿ ಮಾಡಂದ್ರ ಚಪಾತಿ ಮಾಡ್ತೀನಿ ಅಂತಿದ್ದು, ಚಪಾತಿ ಮಾಡಂದ್ರ ರೊಟ್ಟಿ ಮಾಡ. ಅಪ್ಪವ್ರ ಮನೆಗೆ ಬರ್ತಾರ, ಯಾಕೆ ಬರ್ತಾರ ಅಂತಂದೆವು. ಪಟ್ಟಿ ಕೊಡ್ಬೇಕು ಮಠ, ಯಾಕೆ ಕೊಡ್ಬೇಕು ಪಟ್ಟಿನ? ಯಾವ ಎದರು ಎದರು ಊರಿಗೆ ಹೊಂಟಿದ್ದವ. ನಾನು ನಾಳೆ ಊರಿಗೆ ಹೊಂಟೀನಿ, ನೀ ಬರಬೇಡ ಯಾಕೋ ಅನ್ರಿ ಅವ ಪಟ್ಟನ. ನೀ ಏನು ಬಸ್ ಚಾರ್ಜ್ ತೆಗಿಸ್ತೇನು? ನಂದು ಆಧಾರ್ ಕಾರ್ಡ್ ಐತಿ, ನಾ ಬರಕ್ಕೆ ಅಂದೆವ. ಬರೋದು ಬರ್ತೀರಿ, ಹಳೇ ಸೀರೆ ಉಟ್ಕೋ ಯಾಕೋ, ನಾವು ಮೊನ್ನೆ ದೀಪಾವಳಿ ತಂದು ಲಕ್ಷ್ಮೀ ಪೂಜೆ ಅದನ್ನ ಉಟ್ಕೊಳಕ್ಕೆ ಉಟ್ಕೊಂಡ್ಲೆವ. ಮನೆಯಿಂದ ಬಸ್ ಸ್ಟ್ಯಾಂಡಿಗೆ ತರ್ಬೇಕಲ್ಲ, ಆಟೋಕ್ಕೆ ಹೋಗೋದು ಬೇಡ, ನಡ್ಕೋಂತ ತಗೊಂಡು ಯಾಕೋ ಅನ್ರಿ ಒಂದು ಸ್ವಲ್ಪ ಆಟೋಕ ಹೋಗೋಣ ಅಂತ. ಆಟೋ ತಗೊಂಡು ಬಸ್ ಸ್ಟ್ಯಾಂಡಿಗೆ ಹೋದ್ರೆವ, ಬಸ್ ಹತ್ತು ಬೇಡ ಅಂದ. ಯಾಕೋ ನಾ ಹತ್ತಕ್ಕೆ ಅಂದ, ಹತ್ತಿಲ್ಲವ. ಮುಂದೆ ಭೀಮಾ ಬ್ರಿಡ್ಜ್, ಅಲ್ಲಿಗೆ ಬಸ್ ನಿಂತೇವ. ಇಳಿಬೇಡ ಅಂದ. ಯಾಕೋ ಟಣ್ಣನ ಇಳಿದೇವ. ಇಳಿದ ಮೇಲೆ ಒಂದು ಹಡಗ ಡೋಣಿ, ಆ ಹಡಗದಾಗ ಕುಂತು ಆ ಕಡೆ ಊರಿಗೆ ಹೋಗ್ಬೇಕಾಗಿತ್ತು. ಇವ ಅಂದ, ನೀ ಹಡಗ ಏರಬೇಡ. ಯಾಕೋ ನಾ ಏರಕ್ಕೆ ಅಂದೆವ. ಏರಾಕೆಂದು ಏರಿ ಕುಂತು ಅವ ನಾವಿಕ ಹುಟ್ಟಕ್ಕೋ ಅಂತ ಹೊಂಟಿದ್ದ. ಈ ಹೆಣ್ಮಗಳು ಸುಮ್ಮನೆ ಕುಂದಿರ್ಲಿಲ್ರಿ ಅವ. ನೀರಾಗ ಹಿಂಗೆ ಕೈ ಹಾಕಿದ್ಲು. ಏಯ್ ನೀರಾಗ ಕೈ ಹಾಕ್ಬೇಡ. ಯಾಕೋ ನಾ ಹಾಕಕ್ಕೆ ಅಂದೆವ. ಅವಾಗ ಒಂದ ನೀರಾಗ ಕೈ ಹಾಕಿದಿ, ನೀರಾಗ ಹಾರಬೇಡ ಅಂದವ. ಈಗೇನಂದ್ಲಕ್ಕೆವ? ಏನಲ್ಲಿ ಹಾರಕ್ಕೆ ಅಂದ, ಹಾರು ಅಂದ, ನಾ ಹಾರಂಗಿಲ್ಲ ಅಂದ. ಮುಗಿದೋದ್ ಕತೆ. ಅವ ಹಾರಂದ ಹಾರಂದ. ಜೀವನ ಎದುರು ಮಾತು ಮಾತಾಡಿದ್ರೆ ಸಂಸಾರ ನಡೀತದೇನು? ಇಲ್ಲ. ಅರಿತು ಮಾತನಾಡಬೇಕು. ಮಾತು ಮನಿ ಒಡಿಬೇಕಾದ್ರ, ಗೆಳೆತನ ಒಡಿಬೇಕಾದ್ರ ಮಾತು ಮುತ್ತಾಗ್ಬೇಕ್ರಿ, ಮಾತು ಮುತ್ತಾಗ್ಬೇಕು. ಅಂತ ಮಾತು ಶರಣರಾಡಿದ ಮಾತುಗಳೇನಿದ್ದವಲ್ಲ, ಅದ್ಭುತವಾದಂಥ ಮಾತುಗಳು. ಇಂಥ ಮಾತು ನಾವೆಲ್ಲ ಚಿಂತನವನ್ನು ಮಾಡ್ತಾ ಮಾಡ್ತಾ ಮಹಾಮಠದ ಪ್ರಾಂಗಣದಲ್ಲಿ ಪ್ರತಿನಿತ್ಯ ಕೇಳ್ತಾ ಕೇಳ್ತಾ ಬರ್ತಾ ಇದ್ದೇವೆ. ಇವತ್ತಿಗೆ 8 ದಿವಸ ಆಯ್ತವ, 8 ದಿವಸ. ಪೂಜ್ಯರು ಪ್ರತಿದಿನ ಪ್ರತಿದಿನ ಮನೆ ಮನೆಗೆ ನಿಮ್ಮೆಲ್ಲರೂ ಸಹಿತ ಮನೆಗೆ ಸಂಚರಿಸಿ ನಿಮ್ಮ ಕಾಯಕದಿಂದ ಬಂದಂಥ ಆ ದಾಸೋಹಕ್ಕೆ ಏನೆಲ್ಲವನ್ನು ಸಮರ್ಪಣೆ ಮಾಡಿದಿರಿ. ಒಂದು ಮಾತು ನೆನಪಿಟ್ಕೊಡ್ರಿ ಅವ, ನಿಮಗೊಂದು ಘಟನಾ ಹೇಳಿಬಿಟ್ಟಿರ್ತೀನಿ ನಾನು. ಈಗ ಪ್ರತಿದಿನ ಅಪ್ಪೋರು ನಿಮ್ಮ ಮನೆಗೆ ಬರ್ತಾರೆ, ಬಂದಾರಿಲ್ರಿ? ಸ್ವಲ್ಪ ಕೈ ಎರತ್ತೆ, ನಮ್ಮ ಅಪ್ಪೋರು ನಮ್ಮ ಮನೆಗೆ ಬಂದಾರೆ ಯವ್ವ. ಯವ್ವ, ಅವರಾಗಿ ಒಲಿದು ಬರೋದೇನದು ಭಾಳ ದೊಡ್ಡ ಯೋಗ ನಿಮ್ಮದು ಏನ್ರಿ? ಈಗ ಮೊಮ್ಮಗನ ಕಳಿಸಿಲ್ಲ ತಾಯಿ, ಅಪ್ಪೋರು ಮಠದಾಗ ಅದಾರನು ನೋಡ್ಕೊಂಡು ಬಾ, ನಮ್ಮ ಮನೆಗೆ ಯಾವಾಗ ಬರ್ತಾರ ಅಪ್ಪೋರ್ನ ಕೇಳಿಕೊಂಡು ಬಾ ಅಂದ್ರಂತ. ಹುಡುಗ ಬಂದ ಮಾತರ್ಥ ಆಗ್ಬೇಕು ಚಂದ ಅಂತ ಹೇಳಕತ್ತೀನಿ ನಿಮಗೆ. ಅಪ್ಪವರು ಭಾಳ ಸಂಯಮ, ಭಾಳ ಸಮಾಧಾನ. ಎಲ್ಲಿ ಯವ್ವ ಅಪ್ಪವ್ರ ಮಾತು ಎಷ್ಟು ಚಲೋ ಇರ್ತಾವಂದ್ರೆ ಅಪರೂಪಕ್ಕೆ ಮಾತಾಡ್ತಾರಂದ್ರು ಸಹಿತ ಅಪರಂಜಿ ಅಂತ ಮಾತುಗಳಂದ್ರೆ ಅದು ಗುರುಪಾದಪ್ಪುಗಳ ಮಾತುಗಳು ಅನ್ನೋ ತಾವೆಲ್ಲ ನೆನಪಿಟ್ಕೊಳ್ಬೇಕು. ಆ ಹುಡುಗ ಬಂದ, ಅಪ್ಪೋರೇ ಅಂದ, ಯಾಕ? ನಮ್ಮ ಆಯಿ ಹೇಳಿ ಕಳಿಸ್ಯಾರಿ, ಮತ್ತು ನಮ್ಮ ಮನೆಗೆ ಯಾವಾಗ ಬರ್ತೀರಿ ನೀವು? ನಮ್ಮ ಓಣ್ಯಾಗ ಬಂದಿದ್ರಂತ ಮೊನ್ನೆ, ನಮ್ಮ ಮನೆಗೆ ಬಂದಿಲ್ಲಂತ, ಮತ್ತು ನಮ್ಮ ಮನೆಗೆ ಯಾವಾಗ ಬರ್ತೀರಿ ಮುತ್ಯವರ, ನಮ್ಮ ಆಯಿ ಹೇಳಿ ಕೇಳಿಸ್ಯಾಳ, ಮತ್ತು ನನಗೆ ಹೇಳ್ರಿ ಅಂದ. ಅಪ್ಪವ್ರಂದ್ರು, ನೋಡಪ್ಪ ಕರಿ ದಿವ್ಸ ಬರ್ತೀವಿ ಅಂದ್ರು ಅವ್ರು. ಯಾವಾಗ ಬರ್ತೀನಿ ಅಂದ್ರಿ? ಕರಿ ದಿವಸ. ಹುಡುಗ ಹೋಗಿ ಆಯಿಗೆ ಹೇಳ್ದ, ಆಯಿ ಅಪ್ಪವ್ರು ಕರಿ ದಿವ್ಸ, ಅಯ್ಯಪ್ಪ ಕರಿ ದಿವ್ಸ ಬರ್ತಾರೆ, ಬ್ಯಾಡ. ಎಮ್ಮವರು ಬೆಸಗೊಂಡರೆ ಸುಬಲಗ್ನವೆನ್ನಿರಯ್ಯ ಏನ್ರಿ? ವಚನಗಳು ನೋಡಿ ಬದುಕು ಹೆಂಗದ. ಅಪ್ಪೋರು ಏನ್ ಹೇಳ್ಯಾರು? ಕರಿ ದಿವ್ಸ ಬರ್ತೀನಿ. ಆಯಿ ಮಠಕ್ಕೆ ಬಂದ್ಲು, ಅಪ್ಪೋರು ಕುಂತಿದ್ರು. ಯಪ್ಪ ಚಲೋ ದಿನ ನೋಡಿ, ರಾಜಯೋಗ ನೋಡಿ, ಸುಬಗಳಿಗೆ ನೋಡಿ ನನ್ನ ಮನೆಗೆ ಬರ್ಬೇಕಿಲ್ಲಪ್ಪ, ನೀ ಕರಿ ದಿವ್ಸ ಬರ್ತೀನಿ ಅಂದ್ರೆ ಹೆಂಗ್ಯಪ್ಪ? ಅವಾಗ ಅಪ್ಪೋರಂತಾರ, ಏ ಮುದೇಕಿ ಯವ್ವ, ಕರಿ ದಿವ್ಸ ಅಂದ್ರ ಕರಿ ದಿವಸ ಬರ್ತೀನಿ ಅಂದ್ರ ಅವ್ರು. ಅರ್ಥ ಆತನ್ರಿ? ಕರಿ ದಿವಸ ಅಲ್ಲ, ಕರಿ ದಿವಸ ಬರ್ತೀನಿ ಅಂತಂದ್ರು. ಅಂದ್ರೆ ನೆನಪಿಟ್ಟುಕೊಡ್ರಿ, ಮಾತು ಚಂದ ಅರ್ಥ ಆಗ್ಬೇಕಷ್ಟೆ. ಮಾತು ಅರ್ಥ ಆಗ್ಲಿಲ್ಲ ಅಂದ್ರೆ ಏನಾಕತ್ತೇವ? ನಾ ಹೇಳಿದ್ ತಿಳ್ಕೋರಿ ಮೊದಲ ಅಂತೀರಿಲ್ಲ ಜಗಳ, ನಾನೆಲ್ಲ ಹೇಳಕತ್ತಿದ್ದು, ನೀವು ಅಂತೀರಿ. ನಾ ಹೇಳಿದ್ದೊಂದು, ಗ್ವಾಡಿದೊಂದು, ಕಿವಿಗೊಂದು, ಬಡದಿದ್ದೊಂದು, ಕೇಳಿದ್ದೊಂದು. ಅದಕ್ಕೆ ಪೂಜ್ಯ ಗುರುಗಳು ಇಲ್ಲೇನು ಹೇಳುವಂಥ ಮಾತುಗಳಿಂದವಲ್ಲ ಬದುಕನ್ನ ಒಂದು ಉನ್ನತ ಮಟ್ಟಕ್ಕೆ ಒಯ್ಯುವಂಥ ಶರಣರಾಡಿದ ಮಾತುಗಳು ಅವು ಗಾಳಿಗೆ ತೂರಿದ ಮಾತುಗಳಲ್ಲ, ನಮ್ಮೆಲ್ಲರ ಬದುಕಿಗೆ ತೋರಣ ಕಟ್ಟುವ ಮಾತುಗಳಂದರೆ ಅದು ಬಸವಾದಿ ಪ್ರಮಥರ ವಚನಗಳು ಅನ್ನೋದನ್ನು ನಾವೆಲ್ಲ ಬದುಕಿನೊಳಗೆ ಅರ್ಥೈಸಿಕೊಳ್ಳಬೇಕು. ಅಂತ ಒಂದು ಶಿವಶರಣರ ವಚನಗಳನ್ನು ನಮ್ಮೆಲ್ಲ ಬದುಕಿನೊಳಗೆ ಚಿಂತನವನ್ನು ಮಾಡ್ತಾ ಇವತ್ತಿಗೆ 8 ದಿನಕ್ಕೆ ನಾವೆಲ್ಲ ಬಂದಿದ್ದೇವೆ.